ಸರ್ಕಾರಿ ಮರಾಠಿ ಶಾಲೆಯನ್ನ ಉಳಿಸಲು ಉಚಗಾಂವ್ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ವಿರುದ್ಧ ಭವ್ಯ ಪ್ರತಿಭಟನೆ ನಡೆಸಿದ್ರು. ಖಾಸಗಿ ಶಾಲೆಗಳು ಮುಚ್ಚಿದ್ರೂ ಮುಂದುವರಿಯುತ್ತವೆ, ಆದರೆ ಸರ್ಕಾರಿ ಶಾಲೆಗಳು ಉಳಿಯಬೇಕು ಎಂಬ ತಮ್ಮ ನಿಲುವಿನಲ್ಲಿ ಗ್ರಾಮಸ್ಥರು ದೃಢವಾಗಿದ್ರು. ಶೈಕ್ಷಣಿಕ ನಿಧಿಯನ್ನು ವಾಪಸ್ ಕಳುಹಿಸಲಾಗಿದೆ ಎಂಬ ತಪ್ಪು ಮಾಹಿತಿ ಗ್ರಾಮ ಪಂಚಾಯಿತಿನಲ್ಲಿ ಹರಡಿದ ನಂತರ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದರ ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಥುರಾ ಟೆರ್ಸೆ ಶೈಕ್ಷಣಿಕ ನಿಧಿಯ ಬಗ್ಗೆ ವಿವರಣೆ ನೀಡಿದ್ರು.
ऐका पहिला, ऐका पहिला, ऐका पहिला.
ಹಣವನ್ನು ವಾಪಸ್ ಕಳಿಸುವ ಅಥವಾ ಎಂಟನೆಯ ತರಗತಿಯನ್ನ ಮುಚ್ಚುವ ಬಗ್ಗೆ ಯಾವುದೇ ನಿರ್ಣಯವನ್ನ ತೆಗೆದುಕೊಂಡಿಲ್ಲ ಎಂದು ಅವರು ಹೇಳಿದ್ರು. ಶೈಕ್ಷಣಿಕ ನಿಧಿಯಿಂದ ವಿವಿಧ ಅಭಿವೃದ್ಧಿ ಕಾರ್ಯಗಳು ಆರಂಭಿಸಲಾಗಿದೆ ಮತ್ತು ಕೆಲವು ಮಾಧ್ಯಮಗಳು ಹರಡಿಸಿದ ಸುಳ್ಳು ಸುದ್ದಿಗಳಿಂದಾಗಿ ತಪ್ಪು ತಿಳುವಳಿಕೆಗಳನ್ನು ಸೃಷ್ಟಿಸಲಾಗಿದೆ ಎಂದು ಅವರು ಸ್ಪಷ್ಟಪಡಿಸಿದ್ರು. ಎಂಟನೆಯ ತರಗತಿಯನ್ನು ಮುಚ್ಚುವ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ನಿರ್ಣಯ ಅಂಗೀಕರಿಸಲಾಗಿಲ್ಲ ಎಂದು ಉಚ್ಗಾಂವ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಥುರಾ ಟೆರ್ಸೆ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು. ಜೂನ್ ಐದರಂದು ನಡೆದ ಗ್ರಾಮ ಸಭೆಯಲ್ಲಿ ಅಂತಹ ಯಾವುದೇ ನಿರ್ಣಯ ಅಂಗೀಕರಿಸಲಾಗಿಲ್ಲ ಮತ್ತು ಪತ್ರಿಕೆಗಳು ಮತ್ತು ಮಾಧ್ಯಮಗಳು ತಪ್ಪು ಮಾಹಿತಿ ಹರಡಿದೆ, ನಾನು ಅದನ್ನು ಖಂಡಿಸುತ್ತೇನೆ ಎಂದು ಅವರು ಹೇಳಿದ್ರು. Vinod Kolkar, K M M Kannada news, Belagavi.